ಇವತ್ತು ನೀವು ನೋಡುವಂತಹ ಕತೆ sankranthi ಹಬ್ಬಕ್ಕೆ ತಂಗಿ ಕೊಟ್ಟ ಬಹುಮಾನ. ಆ ದಿನ ಹರಿತಾ ಕೈಯಲ್ಲಿ ಹಣವನ್ನು ತೆಗೆದುಕೊಂಡು ಸಂತೋಷದಿಂದ ತಿಂಡಿ ಮಾಡುವ ಸುಶೀಲನ ಮನೆಗೆ ಬಂದ್ಲು. ಸುಶೀಲ ಹರಿತನಿಗೆ ಅತ್ತೆ ಆಗ್ಬೇಕು. ಏನಮ್ಮ ಹರಿತಾ, ಇವತ್ ನಿನ್ ಮುಖ ಇಷ್ಟೊಂದು ಪಳಪಳ ಅಂತ ಹೊಳಿತಾ ಇದೆ, ನನ್ ಮಗನ ಮದ್ವೆ ಮಾಡ್ಕೊಳಕ್ಕೆ ಒಪ್ಕೊಂಡ ಏನು? ನಿಮ್ಮ ಮಗ ನನ್ನ ಮದ್ವೆ ಮಾಡ್ಕೊಳ್ಳುವ ಸೀನೇ ಇಲ್ಲತ್ತೆ. ಯಾಕತ್ತೆ ಬೇಡದೇ ಇರುವ ವಿಚಾರದ ಬಗ್ಗೆ ಆಲೋಚನೆ ಮಾಡ್ತೀರಾ? ತುಂಬಾ ಆಸೆ ಪಡಬಾರ್ದು. ಹಾಗೆ ಹೇಳಿದ ತಕ್ಷಣ ಸುಶೀಲಾ ಚಿಂತೆಯಿಂದ, ಏನೂ ಇಲ್ಲ ಹರಿತಾ, ನಿನ್ನಂತಹ ಒಂದು ಒಳ್ಳೆ ಹುಡುಗಿ ನನ್ಮನೆ ಸೊಸೆಯಾಗಿ ಬಂದ್ರೆ ಚೆನ್ನಾಗಿರುತ್ತೆ ಅಂತಾನೆ ಹಾಗೆ ಮಾತಾಡ್ದೆ. ಆದ್ರೆ ಏನ್ ಮಾಡೋದು, ನನ್ನ ಆಸೆ ಈಡೇರ್ತಿಲ್ವೇ? ನನ್ ಮಗನ್ನ ನೀನು ಮದ್ವೆ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ದಾಗೆಲ್ಲ ನನಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಹೇಳಿ ಬೇಜಾರಿಂದ ಮುಖವನ್ನಿಟ್ಕೊಂಡ್ಲು. ಅದನ್ನು ನೋಡಿದ ಹರಿತಾ, ಅತ್ತೆ ನಿಮ್ ಮನ್ಸಿಗೆ ನೋವಾಗ್ಬೇಕು ಅಂತ ನಾನ್ ಮಾತಾಡಿಲ್ಲ ಅತ್ತೆ. ಹೀಗೆ ಮಾತಾಡ್ತಾ ಇರುವಾಗ ಮಾತಿನ ಮಧ್ಯದಲ್ಲಿ ಸುಶೀಲಾ, ಸರಿಯಮ್ಮ ಹರಿತಾ, ನಿನ್ ಕಷ್ಟ ನಿನಗೆ, ನನ್ ವಿಷಯ ಇರ್ಲಿ, ಆಮೇಲೆ ಮಾತಾಡೋಣ. ಹಣನ ತಗೊಂಡು ನನ್ ಮನೆನ ಹುಡ್ಕೊಂಡು ನನ್ನನ್ನ ನೋಡ್ಲಿಕ್ ಬಂದಿದೀಯಾ? ಏನ್ ವಿಷಯ? ಹಣ ತಗೊಂಡು ಬಂದಿದ್ದೀನಿ ಅಂದ್ರೆ sankranthi ಹಬ್ಬಕ್ಕೆ ಸಿಹಿ ತಿಂಡಿ ಮಾಡ್ಬೇಕು ಅಂತ. ಓಹೋ, ಸಿಹಿ ತಿಂಡಿ ಮಾಡ್ಲಿಕ್ಕಾ? ಹಬ್ಬಕ್ಕೆ ಇನ್ನು ಒಂದು ವಾರ ಇದೆ ಅಲ್ವಾ? ಹೌದತ್ತೆ, ನೀವ್ ಹೇಳದೇನೋ ಸರಿನೇ, ಆದ್ರೆ ಅಕ್ಕ ಮದ್ವೆ ಮಾಡ್ಕೊಂಡು ಹೋಗಿದ್ದಾಳಲ್ವಾ, ಅವಳಿಗೆ ಮೊದಲನೇ ಹಬ್ಬ, ಅದಕ್ಕೆ ಅಕ್ಕ ಭಾವನ ಒಂದ್ ವಾರದ ಮುಂಚೆನೆ ಮನೆ ಕರ್ಕೊಂಬರೋಣ ಅಂತ ನೋಡ್ತಿದ್ದೀನಿ. ಹೀಗೆ ತುಂಬಾ ಸಂತೋಷ ಪಟ್ಕೊಂಡ್ ಹೇಳ್ತಾ ಇದ್ಲು. ನೀನು ನಿನ್ ಸಂತೋಷನೋ, ನನಗೇನಮ್ಮ, ನಾನು ಮಾಡ್ಕೊಡ್ತೀನಿ ಬಿಡು. sankranthi ಹಬ್ಬಕ್ಕೆ ಎಷ್ಟು ವೆರೈಟಿ ಸಿಹಿ ತಿಂಡಿಗಳನ್ನ ಮಾಡಕ್ಕಾಗುತ್ತೋ ಅಷ್ಟು ಮಾಡಿ. ತಗೊಳ್ಳಿ ಹಣ, ಖರ್ಚಿದೆ ಅಲ್ವಾ, ಇಟ್ಕೊಳ್ಳಿ. ಮಿಕ್ಕಿರುವ ಹಣವನ್ನು ಸಿಹಿ ತಿಂಡಿನ ತಗೊಂಡೋಗ್ತೀನಲ್ವಾ, ಆವಾಗ ಕೊಟ್ಟು ತಗೊಂಡೋಗ್ತೀನಿ. ಏನಮ್ಮ ನೀನು ಯಾರೋ ರೀತಿ ಮಾತಾಡ್ತಾ ಇದ್ದೀಯಾ? ಅದಲ್ಲತ್ತೆ, ಹಬ್ಬ ಬರ್ತಿದೆ ಅಲ್ವಾ, ರಮೇಶ್ ಭಾವನಿಗೆ ಕೂಡ ಬಟ್ಟೆ ತೆಗಿಬೇಕು. ಬಟ್ಟೆ ಬಂದಾಗ ಯೋಚನೆ ಆಗ್ತಿದೆ, ನಿನ್ ಅಕ್ಕ ಭಾವನಿಗೆ ಬಟ್ಟೆ ತಗೊಂಡ? ಇಲ್ಲ ಅತ್ತೆ, ನಿಮಗೆ ಹಣ ಕೊಟ್ಟು ಆ ನಂತರ ಅಕ್ಕನ್ ಮನೆಗೆ ಹೋಗಿ ಬಟ್ಟೆ ತೆಗಿಲಿಕ್ಕೆ ಅವ್ರನ್ನ ಕೂಡ ಜೊತೆಗೆ ಕರ್ಕೊಂಡೋಗೋಣ ಅಂತಾನೆ ಬಂದಿದ್ದೀನಿ. ಸರಿ, ಹಣ ಇಟ್ಕೊಳ್ಳಿ. ಇರ್ಲಿ ಕಣಮ್ಮ, ಬಟ್ಟೆ ತೆಗಿಬೇಕು ಅಂತಿದ್ದೀಯಾ, ಹಬ್ಬ ಬೇರೆ ಇದೆ, ಖರ್ಚು ಜಾಸ್ತಿ ಇರುತ್ತೆ ಅಲ್ವಾ, ಆಮೇಲೆ ಕೊಡು. ಹಾಗಾದ್ರೆ ನಾನು ಹೊರಡ್ತೀನಿ, ಅಕ್ಕ ಬಾವನ್ ಮನೆಗೆ ಹೋಗಿ ಅಕ್ಕನ ಕರ್ಕೊಂಡು ಶಾಪಿಂಗ್ ಎಲ್ಲ ಮುಗಿಸಿ ಸಂಜೆ ಬಸ್ಸಿಗೆ ಬಂದ್ಬಿಡ್ತೀನಿ. ಸರಿಯಮ್ಮ ಸೊಸೆ. ಹಾಗೆ ಅಂತ ಹೇಳಿದ ತಕ್ಷಣ ಹರಿತ ಸಂತೋಷದಿಂದ ಅಲ್ಲಿಂದ ಹೊರಟೋದ್ಲು. ಹರಿತನನ್ನು ನೋಡಿ ಸುಶೀಲಾ ಹೆಮ್ಮೆ ಪಡುತ್ತಾ, ಈ ಹುಡುಗಿ ಯಾರ್ ಮನೆ ದೀಪನ ಬೆಳಗಿಸ್ತಾಳೋ, ಇವಳು ಹೋಗುವಂತಹ ಮನೆ ತುಂಬಾ ಅದೃಷ್ಟ ಮಾಡಿರ್ಬೇಕು, ಯಾರಿಗೂ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೊಳ್ತಾಳೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡು ಸಂತೋಷವಾಗಿ ಜೀವನ ಮಾಡ್ತಾಳೆ. ಹಾಗೆ ಹೇಳ್ಕೊಂಡು ಅಡಿಗೆ ಮಾಡಕ್ಕೋದ್ಲು. ಟೌನಲ್ಲಿರುವ ಚಂದ್ರಿಕನ ಮನೆ ಅದು.
ಹರಿತಾ ಚಂದ್ರಿಕನ ಮನೆ ಬಾಗಿಲಲ್ಲಿ ಬಂದ್ ನಿಂತ್ಲು. ಆಗ ಅವಳಿಗೆ ಅಕ್ಕ ಬಾವ ಇಬ್ರು ಜಗಳ ಮಾಡುವ ಶಬ್ದ ಅವಳ ಕಿವಿಗೆ ಬಿತ್ತು. ಇಲ್ಲಿ ನೋಡಿ ಆಕಾಶ್, ನಿಮ್ ತಾಯಿನ ಕರ್ಕೊಂಡೋಗಿ ಯಾವ್ದಾದ್ರೂ ಆಶ್ರಮದಲ್ಲಿ ಬಿಟ್ಟು ಬನ್ನಿ. ಅದುವರೆಗೂ ನಾನು ನನ್ನ ತಂಗಿ ಮನೇಲಿರ್ತೀನಿ, ಆಮೇಲೆ ಬಂದು ನನ್ ಕರ್ಕೊಂಡೋಗಿ. ಏನ್ ಚಂದ್ರಿಕಾ, ನೀನು ನನ್ನ ಅರ್ಥ ಮಾಡ್ಕೋಬೇಕಾದ ನೀನೇ ನಮ್ ತಾಯಿನ ಕರ್ಕೊಂಡೋಗಿ ಆಶ್ರಮದಲ್ಲಿ ಬಿಟ್ಟು ಬಾ ಅಂತ ಹೇಳ್ತಾ ಇದೀಯಲ್ಲ, ನೀನ್ ಮಾತಾಡೋದು ಸರಿನಾ? ನನ್ನಿಂದ ಆಗಲ್ಲ ಆಕಾಶ್, ನಾನ್ ಈ ಮನೆಗ್ ಬಂದಿದ್ದು ನಿಮ್ ತಾಯಿನ ನೋಡ್ಕೊಳಕ್ಕಲ್ಲ. ನಾನ್ ಹೇಳಿದಂಗೆ ನೀವು ಮಾಡಿದ್ರೆ ಸರಿ, ಇಲ್ಲದಿದ್ರೆ ಅಷ್ಟೇ. ಸ್ವಲ್ಪ ಮನಸಾಕ್ಷಿ ಇರೋ ರೀತಿ ಮಾತಾಡು. ನೀನು ಬಂದ ದಿನದಿಂದ ನಮ್ ತಾಯಿ ನಿನ್ನ ಮಹಾರಾಣಿ ರೀತಿ ಕೂರ್ಸಿ ಕೆಲ್ಸ ಮಾಡಿಲ್ಲ, ನಿನ್ನ ಬಟ್ಟೆಯನ್ನು ಕೂಡ ಒಗಿತಾ ಇದ್ರು ಚಂದ್ರಿಕಾ. ನೀನು ಒಂದು ಮಾತಿಗಾದ್ರೂ ನಾನ್ ಮಾಡ್ತೀನಿ ಅತ್ತೆ ಅಂತ ಯಾವತ್ತಾದ್ರೂ ಹೇಳಿರ್ತೀಯಾ? ಅವರೇ ಮಾಡ್ತೀನಿ ಅಂದಾಗ ನಾನು ಮಾಡಿಸ್ಕೊಂಡೆ. ಚಂದ್ರಿಕಾ, ನಿನ್ನ ಮನಸಾಕ್ಷಿಯನ್ನು ಮುಟ್ಟಿ ಮಾತಾಡು ನೋಡೋಣ. ನಮ್ ತಾಯಿ ಯಾವತ್ತಾದ್ರೂ ನಿನಗೆ ಏನಾದ್ರೂ ಹೇಳಿರ್ತಾರಾ? ನಮ್ ತಾಯಿ ನಿನ್ನ ಮಗಳ ಹಾಗೆ ನೋಡ್ತಾ ಇದ್ರು, ಆದ್ರೆ ನೀನು ನಮ್ ತಾಯಿನ ಅತ್ತೆ ರೀತಿ ನೋಡ್ತಾ ಇದ್ದೆ, ಅಮ್ಮ ರೀತಿ ನೋಡಿದೀಯಾ? ಅದೆಲ್ಲ ಇವಾಗ ಯಾಕೆ ಆಕಾಶ್? ನಾನು ಈ sankranthi ಹಬ್ಬ ತನಕ ಕಾಯ್ತಾ ಇರ್ತೀನಿ. ನಿಮ್ ತಾಯಿನ ಯಾವ್ದಾದ್ರೂ ಆಶ್ರಮದಲ್ಲಿ ಬಿಟ್ಬಿಟ್ಟು ನನ್ನ ಬಂದು ಕರ್ಕೊಂಡೋಗಿ. ನಾವಿಬ್ರು ಸಂತೋಷದಿಂದ sankranthi ಹಬ್ಬವನ್ನು ಆಚರಣೆ ಮಾಡೋಣ. ನಾವಿಬ್ರು ಸಂತೋಷದಿಂದ ಇದೇ ಮನೆಯಲ್ಲಿ ಜೀವನ ಮಾಡೋಣ. ಏನ್ ಹೇಳ್ತೀರಾ? ಹಾಗೆ ಹೇಳಿ ಚಂದ್ರಿಕಾ ತನ್ನ ಬ್ಯಾಗನ್ನು ತೆಗೆದುಕೊಂಡು ತನ್ನ ತಂಗಿ ಮನೆಗೆ ಹೋದ್ಲು. ಹೊರಗಡೆ ನಿಂತಿದ್ದ ಹರಿತಾ ತನ್ನ ಅಕ್ಕನನ್ನು ನೋಡಿ ಸೈಡಿಗೆ ನಿಂತ್ಕೊಂಡ್ಲು. ಅವಳನ್ನು ಗಮನಿಸದೆ ಚಂದ್ರಿಕಾ ಆಟೋ ಹತ್ತಿ ತನ್ನ ಮನೆಗೆ ಹೋದ್ಲು. ಹರಿತಾ ಮನೆಯೊಳಗೆ ಬಂದ್ಲು. ಅಲ್ಲಿ ಅವಳ ಭಾವ ಇರ್ಲಿಲ್ಲ. ತನ್ನ ಭಾವನ ರೂಮಿಗೆ ಹೋಗಿ ನೋಡಿದ್ಲು. ಆಕಾಶ್ ಎದ್ದೇಳಲು ಸಾಧ್ಯವಾಗದಂತಹ ತನ್ನ ತಾಯಿಯ ಬಳಿ ಹೋಗಿ, ಅಮ್ಮ, ನನ್ನನ್ನು ಕ್ಷಮಿಸಿ, ನನ್ನಿಂದ ನಿಮ್ನ ನೋಡ್ಕೊಳಕ್ಕಾಗ್ತಾ ಇಲ್ಲ ಹಾಗೆ ಅಂತ ಕಣ್ಣೀರು ಬಿಡ್ತಾ ಇದ್ದ. ಅವನನ್ನು ನೋಡಿ ಹರಿತಾ, ಬಾವಾ ಹರಿತಾ ಕರೆದಾಗ ಆಕಾಶ್ ಕಣ್ಣೀರನ್ನು ಒರೆಸಿಕೊಂಡು ಹರಿತನನ್ನು ನೋಡಿದ. ಹರಿತಾ ಸೀತಮ್ಮನ ಬಳಿ ಬಂದು ಅವರ ಕೈಯನ್ನು ಹಿಡಿದುಕೊಂಡು, ನನ್ನನ್ನು ಕ್ಷಮಿಸಿ ಅತ್ತೆ, ನಿಮ್ಗೀಗಾಗಿದೆ ಅಂತ ನನಗೆ ಗೊತ್ತಿಲ್ಲ. ಈ sankranthi ಹಬ್ಬ ನಮ್ಮ ಎಲ್ಲರಿಗೂ ಸಂತೋಷವನ್ನು ಕೊಡುತ್ತೆ. ಇಲ್ಲ ಹರಿತಾ, ಎಷ್ಟು sankranthi ಹಬ್ಬ ಬಂದ್ರೂ ಕೂಡ ನಿಮ್ಮಕ್ಕನನ್ನ ಅರ್ಥ ಮಾಡ್ಕೊಳ್ಳೋದು ಇಲ್ಲ, ನಾವು ಹಬ್ಬ ಮಾಡೋದೂ ಇಲ್ಲ, ಸಂತೋಷವಾಗಿ ಇರೋದೂ ಇಲ್ಲ. ಬೇಜಾರ್ ಮಾಡ್ಬೇಡಿ ಬಾವಾ, ಇಲ್ಲಿಯ ಪರಿಸ್ಥಿತಿ ನನಗೆ ಚೆನ್ನಾಗ್ ಅರ್ಥ ಆಗಿದೆ. ಮನೆಯಲ್ಲಿ ಎಷ್ಟೇ ಕಷ್ಟ ಬಂದ್ರೂ ಈ ಕಷ್ಟ ಆಶ್ರಮ ತನಕ ಹೋಗ್ಬಾರ್ದು, ನಾನು ಹೋಗ್ಲಿಕ್ಕೂ ಬಿಡದಿಲ್ಲ. ಈ sankranthi ಹಬ್ಬದ ದಿನ ನಾನ್ ನಿಮ್ಗೆ ಒಳ್ಳೆ ಬಹುಮಾನ ಕೊಡ್ತೀನಿ. ಅದು ಯಾರು ಮರೆಯಲಾಗದಂತಹ ಬಹುಮಾನವಾಗಿರುತ್ತೆ. ಈ ನಿನ್ನ ಶ್ರಮಕ್ಕೆ ನನ್ನ ಪಾಲು ಕೂಡ ನಿನ್ನ ಜೊತೆ ಇರುತ್ತೆ. ನನಗೆ ಅಂತ ಯಾರಿದ್ದಾರೆ? ನಾವೆಲ್ಲರೂ ಒಂದೇ ಅಲ್ವಾ? ಸರಿ ಬಾವಾ, ನಾನು ಹೊರಡ್ತೀನಿ. ಅತ್ತೆ, ನಿಮ್ಗೆ ಯಾವ ಕಷ್ಟನೂ ಬರೋದಿಲ್ಲ, ನೀವು ಸಂತೋಷವಾಗಿರಿ. ನಾನ್ ನಿಮ್ನ ಸಂತೋಷ ಪಡಿಸ್ತೀನಿ. ಈ sankranthi ಹಬ್ಬವನ್ನು ನಾವೆಲ್ಲರೂ ಸೇರಿ ಸಂತೋಷದಿಂದ ಆಚರಣೆ ಮಾಡೋಣ. ನಾನ್ ಬರ್ತೀನಿ. ಹಾಗೆ ಹೇಳಿ ಏನೂ ಗೊತ್ತಾಗದ ಹಾಗೆ ತನ್ನ ಮನೆಗೆ ಬಂದ್ಲು. ಚಂದ್ರಿಕಾ ಹರಿತನನ್ನು ನೋಡಿದ ತಕ್ಷಣ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಆ ನಂತರ ಅವರಿಬ್ಬರು ಚೆನ್ನಾಗಿ ಅಡಿಗೆ ಮಾಡ್ಕೊಂಡ್ ತಿಂದು ಮಾತನಾಡ್ಕೊಂಡೇ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಎಂಟು ಗಂಟೆ ಹರಿತಾ ಆಫೀಸಿಗೆ ಹೋದ್ಲು.
ಆಕಾಶ್ ಆಫೀಸಿಂದ ಚಂದ್ರಿಕನಿಗೆ ಕಾಲ್ ಮೇಲೆ ಕಾಲ್ ಮಾಡ್ತಿದ್ದ. ಆದ್ರೆ ಚಂದ್ರಿಕಾ ಫೋನನ್ನು ರಿಸೀವ್ ಮಾಡದೆ ಅವಳಿಗಿಷ್ಟವಾದ ಅಡಿಗೆ ಮಾಡಿ ತಿಂತಾ ಇದ್ಲು. ಸ್ವಲ್ಪ ಸಮಯದ ನಂತರ ಮನೆ ಮುಂದೆ ಆಂಬುಲೆನ್ಸ್ ಬಂದು ನಿಲ್ತು. ಆಂಬುಲೆನ್ಸಿಂದ ಹರಿತನ ಒಬ್ರು ಕರ್ಕೊಂಬಂದ್ರು. ಬೆಡ್ ಮೇಲೆ ಮಲಗಿಸಿದ್ರು. ಹರಿತಾ ಅಳ್ತಾ ಇದ್ಲು. ಅವಳನ್ನು ನೋಡಿ ಚಂದ್ರಿಕಾ, ಹರಿತಾ ಏನಾಯ್ತು? ನಾನು ಕೆಲ್ಸಕ್ಕೆ ಹೋಗುವಾಗ ಒಂದು ಆಕ್ಸಿಡೆಂಟ್ ಆಯ್ತು, ಎರಡು ಕಾಲು ಕಳ್ಕೊಂಡೆ. ಇನ್ನು ಸ್ವಲ್ಪ ದಿನ ನಾನು ಹೀಗೇನೆ ಇರ್ಬೇಕಂತೆ. ನನ್ನ ಯಾರ್ ನೋಡ್ಕೋತಾರೆ? ಯಾಕೆ ಹರಿತಾ ನೀನು ಚಿಂತೆ ಮಾಡ್ತಾ ಇದ್ದೀಯಾ? ನೀನು ನನ್ನ ತಂಗಿ, ನೀನ್ ನನಗೋಸ್ಕರ ಎಷ್ಟೆಲ್ಲ ಮಾಡಿದೀಯ. ನಾನಿಲ್ವಾ? ನೀನು ಚಿಂತೆ ಮಾಡ್ಬೇಡ, ನಾನ್ ನಿನ್ನ ನೋಡ್ಕೋತೀನಿ. ಹೀಗೆ ಚಂದ್ರಿಕಾ ಹರಿತನಿಗೆ ಧೈರ್ಯವನ್ನು ಹೇಳಿ ಅಂದಿನಿಂದ ಹರಿತನನ್ನು ನೋಡಿಕೊಂಡು ಮನೆ ಕೆಲಸವನ್ನೆಲ್ಲ ಚಂದ್ರಿಕಾ ಮಾಡ್ಕೊಳ್ತಾ ಇದ್ಲು. ಆ ದಿನ ಆಕಾಶ್ ಮನೆಗೆ ಬಂದ. ಅಲ್ಲೇ ಮಲಗಿರುವ ಹರಿತನ ಮುಂದೆ ಗಂಡ ಹೆಂಡತಿ ಇಬ್ರು ಮಾತಾಡ್ತಾ ಇದ್ರು. ಚಂದ್ರಿಕಾ, ನೀನು ಹೇಳಿದ ಹಾಗೆ ನನ್ನ ತಾಯಿನ ಕರ್ಕೊಂಡೋಗಿ ಆಶ್ರಮದಲ್ಲಿ ಬಿಟ್ಟು ಬಂದಿದ್ದೀನಿ. ನಾಳೆ sankranthi ಹಬ್ಬ ಬರ್ತಾ ಇದೆ, ಬಾ ನಾವಿಬ್ಬರು ನಮ್ಮ ಮನೆಗೆ ಹೋಗಿ sankranthi ಹಬ್ಬವನ್ನು ಆಚರಣೆ ಮಾಡೋಣ. ಆಕಾಶ್, ನನ್ನ ತಂಗಿನ ಕೂಡ ನಮ್ ಜೊತೆ ಕರ್ಕೊಂಡೋಗೋಣ, ಅವಳಿಗೆ ಆಕ್ಸಿಡೆಂಟ್ ಆಗಿದೆ. ನನ್ನ ತಂಗಿನ ನಾನ್ ನೋಡ್ಕೋತೀನಿ. ಅದು ಹೇಗೆ ಸಾಧ್ಯ ಚಂದ್ರಿಕಾ? ನಿನ್ನಿಂದ ನಮ್ ತಾಯಿನ ನೋಡ್ಕೊಳಕ್ ಆಗೋದಿಲ್ಲ ಅಂತ ಹೇಳಿದಿಕ್ಕೆ ತಾನೇ ತಾಯಿನ ಕರ್ಕೊಂಡೋಗಿ ಆಶ್ರಮದಲ್ಲಿ ಬಿಟ್ಟೆ. ಎದ್ದೇಳಕ್ಕೆ ಸಾಧ್ಯವಾಗದಿದ್ರೂ ನೀನ್ ಬೇಕು ಅಂತ ನಮ್ ತಾಯಿನ ಕರ್ಕೊಂಡೋಗಿ ನಾನು ಆಶ್ರಮದಲ್ಲಿ ಬಿಟ್ಟು ಬಂದಿದ್ದೀನಿ. ಇವಾಗ ನೀನ್ ಹೇಳೋದ್ ಮಾತ್ರ ಸರಿನಾ? ಹರಿತಾ ಏನೂ ಮಾತನಾಡದೆ ನಿಂತ್ಲು. ಇಲ್ಲಿ ನೋಡು ಹರಿತಾ, ನನಗೆ ನೀನೇ ಬೇಕು ಅಂತ ನಮ್ ತಾಯಿನ ಕರ್ಕೊಂಡೋಗಿ ಆಶ್ರಮದಲ್ಲಿ ಬಿಟ್ಟು ಬಂದಿದ್ದೀನಿ. ಇವಾಗ ನಿನಗೆ ನಾನ್ ಬೇಕು ಅಂದ್ರೆ ನಿನ್ ತಂಗಿನ ಬಿಟ್ಬಿಟ್ಟು ನನ್ ಜೊತೆ ಬಾ, ನಾವಿಬ್ರು ಸಂತೋಷವಾಗಿರ್ಬೋದು. ಅಕ್ಕ, ಬಾವ ನಿನ್ಗೋಸ್ಕರ ತಾಯಿನ ಕೂಡ ಬಿಟ್ಟು ಬಂದಿದ್ದಾರೆ. ನೀವಿಬ್ರು ಹೋಗಿ ಸಂತೋಷದಿಂದ ಹಬ್ಬವನ್ನು ಮಾಡಿ. ಏನ್ ಮಾತಾಡ್ತಾ ಇದ್ದೀಯಾ ಹರಿತಾ? ನೀನು ನನ್ನ ತಂಗಿ, ನಿನ್ನ ಬಿಟ್ಬಿಟ್ಟು ನನ್ನಿಂದ ಹೋಗಕ್ಕಾಗುತ್ತಾ? ಆಗ ಅತ್ತೆ ಭಾವನ ಸಂಬಂಧ ಮಾತ್ರ ಯಾವ ರೀತಿ ಸಂಬಂಧ ಅಕ್ಕ? ಅವರ ತಾಯಿ ಆಗಿದ್ರು ಭಾವ ನಿನ್ಗೋಸ್ಕರ ಅವ್ರ ತಾಯಿನ ಕರ್ಕೊಂಡೋಗಿ ಆಶ್ರಮದಲ್ಲಿ ಬಿಟ್ಟು ಬಂದಿದ್ದಾರೆ. ಆ ಮಾತು ಕೇಳಿದಾಗ ಚಂದ್ರಿಕನಿಗೆ ಅವಳ ತಪ್ಪಿನ ಅರಿವಾಯಿತು. ಮಾಡಿದ ತಪ್ಪಿಗೋಸ್ಕರ ಕಣ್ಣೀರು ಇಡುತ್ತಾ, ಆಕಾಶ್, ನನ್ನನ್ನು ಕ್ಷಮಿಸಿ, ನಾನ್ ಮಾಡಿದ್ದು ತಪ್ಪೇ. ನೀವು ಹೋಗಿ ಅತ್ತೆನ ಕರ್ಕೊಂಬನ್ನಿ, ನಾನ್ ಅವ್ರನ್ನ ನೋಡ್ಕೋತೀನಿ. ಆ ಮಾತು ಕೇಳಿ ಹರಿತಾ ಎದ್ದು ನಿಂತು ಕ್ಲ್ಯಾಪ್ ಮಾಡಿದ್ಲು. ಅಕ್ಕ, ನೀನು ಹೀಗೆ ಬದ್ಲಾಗ್ಬೇಕು ಅಂತಾನೆ ನಾನು ಭಾವ ಈ ರೀತಿ ನಾಟಕ ಮಾಡಿದ್ದು. ನನ್ನ ಕ್ಷಮಿಸಕ್ಕ. ಇಲ್ಲ ಹರಿತಾ, ನೀನೇ ನನ್ನನ್ನು ಕ್ಷಮಿಸ್ಬೇಕು, ನನಗೆ ಬುದ್ಧಿ ಬಂತು. ನಾವೆಲ್ಲರೂ ಸೇರಿ sankranthi ಹಬ್ಬ ಮಾಡೋಣ. ಹೌದಕ್ಕ, ಇದೇ ನಾನ್ ನಿನಗೆ ಕೊಡುವಂತಹ sankranthi ಹಬ್ಬದ ಬಹುಮಾನ. ಹೀಗೆ ಮರುದಿನ ಬೆಳಿಗ್ಗೆ ಎಲ್ಲರೂ ಸೇರಿ ಚಂದ್ರಿಕನ ಮನೆಯಲ್ಲಿ ಹಬ್ಬವನ್ನು ಆಚರಣೆ ಮಾಡಲಾರಂಭಿಸಿದ್ರು. ಹೀಗೆ ಅಂದಿನಿಂದ ಎಲ್ಲರೂ ಒಂದೇ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡಿದ್ರು. ಇದುವೇ ಇಂದಿನ ಕತೆ. ಮತ್ತೊಂದು ಒಳ್ಳೆಯ ಕತೆಯೊಂದಿಗೆ ಭೇಟಿಯಾಗೋಣ.
ಹರಿತನಿಗೆ ತನ್ನ ಅಕ್ಕ ಚಂದ್ರಿಕಾ ಅಂದ್ರೆ ತುಂಬಾನೇ ಭಯ. ತುಂಬಾ ದಿನಗಳಿಂದ ಅಕ್ಕನ್ ಜೊತೆ ಏನೋ ಹೇಳ್ಬೇಕು ಅಂತ ಇದ್ಲು. ಆದ್ರೆ ಚಂದ್ರಿಕಾ ಮಾತ್ರ ಹರಿತನ ಮಾತಿಗೆ ಕಿವಿ ಕೊಡ್ತಾನೇ ಇರ್ಲಿಲ್ಲ. ಒಂದು ದಿನ ಸಮಯ ನೋಡಿ ಹರಿತಾ ತನ್ನ ಅಕ್ಕನಾದ ಚಂದ್ರಿಕನನ್ನು ನಿಲ್ಲಿಸಿ ಮಾತಾಡ್ಸಿದ್ಲು. ಹರಿತಾ, ನನ್ನ ಹೋಗ್ಲಿಕ್ಕೆ ಬಿಡು, ಯಾಕೆ ಅಡ್ಡಿ ಮಾಡ್ತಿದ್ದೀಯಾ? ಅದಲ್ಲಕ್ಕ, ನನ್ ಮಾತ್ನ ಸ್ವಲ್ಪ ಕೇಳು. ನಾನ್ ಏನೋ ಹೇಳಕ್ಕೆ ಬರ್ತಾ ಇದ್ದೀನಿ, ನೀನ್ ಹೇಗೆ ನನ್ ಮಾತ್ನ ಕೇಳದೆ ಹೋಗ್ತಿದ್ದೀಯಾ? ನನಗೆ ಕೆಲ್ಸ ತುಂಬಾ ಇದೆ, ನಾನ್ ಹೋಗ್ಬೇಕು. ಇವತ್ತು ಏನಾದ್ರೂ ಸರಿ ನಾನ್ ಹೇಳದ್ನ ನೀನು ಕೇಳಲೇಬೇಕು, ಇಲ್ಲಂದ್ರೆ ನಾನ್ ನಿನ್ನ ಮನೆಯಿಂದ ಆಚೆ ಕಳ್ಸದೇ ಇಲ್ಲ. ನೀನು ನನ್ಗೋಸ್ಕರನೇ ಕಷ್ಟಪಡ್ತಿದ್ದೀನಿ ಅಂತ ಹೇಳ್ತೀಯಲ್ವಾ? ನನ್ಗೋಸ್ಕರನೇ ಬದುಕ್ತೀನಿ ಅಂತ ಹೇಳ್ತಿದ್ದೀಯಲ್ವಾ? ಹಾಗಿರುವಾಗ ನೀನ್ ಯಾಕೆ ನನ್ ಮಾತ್ನ ಕೇಳದೇ ಇಲ್ಲ? ಇವತ್ ನಾನ್ ನಿನ್ನ ಬಿಡೋದಿಲ್ಲ, ನನ್ ಮಾತ್ನ ನೀನು ಕೇಳ್ಕೊಳ್ಳೇಬೇಕು. ಸರಿ ಹೇಳೇ, ಏನ್ ನಿನ್ ಪ್ರಾಬ್ಲಮ್ಮು? ನಾನ್ ನಿನ್ ಜೊತೆ ತುಂಬಾ ದಿನದಿಂದ ಒಂದ್ ವಿಷಯನ ಹೇಳ್ಬೇಕು ಅಂತ ಇದ್ದೀನಕ್ಕ, ಆದ್ರೆ ನೀನ್ ನನ್ಗೆ ಟೈಮ್ ಕೊಡೋದಿಲ್ಲ. ಸರಿ, ಅದೆಲ್ಲ ಇರ್ಲಿ, ಇವಾಗ ವಿಷಯಕ್ಕೆ ಬಾ. ಆ ಅದು ಏನೇ ಗೊಣಗ್ತಾ ಇದ್ದೀಯಾ? ಸರಿಯಾಗಿ ಹೇಳೇ. ಇರೋದು ಒಂದೇ ಜೀವನ, ನೀನ್ ಯಾರಿಗೋಸ್ಕರ ಭಯಪಡ್ತಿದ್ದೀಯಾ? ಏನ್ ಹೇಳಕ್ ಬರ್ತಿದ್ಯಾ ಹೇಳು. ಸುಮ್ಮನೆ ಗೊಣಗದೆ ಏನ್ ಹೇಳಕ್ ಬರ್ತಿದ್ಯಾ ಹೇಳು. ಹೇಳ್ತೀನಕ್ಕ, ಆದ್ರೆ ನೀನ್ ನನ್ನ ಒಡಿಬಾರ್ದು, ಬೈಬಾರ್ದು. ನಾನು ನಿನ್ನ ಏನು ಹೇಳೋದಿಲ್ಲ, ನೀನ್ ಏನ್ ಹೇಳಕ್ ಬರ್ತಿದ್ಯಾ ಹೇಳೇ, ನನ್ಗೆ ಹೊರಗಡೆ ಕೆಲ್ಸ ಇದೆ. ನಾನು ಒಂದು ಹುಡುಗನ ಪ್ರೀತಿ ಮಾಡ್ತಿದ್ದೀನಕ್ಕ, ಆ ವಿಷಯನ ನಿನ್ಗೆ ಹೇಳ್ಬೇಕು ಅಂತಾನೆ ಬಂದೆ. ಆ ವಿಷಯ ನನ್ಗೆ ಮೊದ್ಲೇ ಗೊತ್ತು. ತಂದೆ ತಾಯಿ ತೀರ್ಕೊಂಡ್ಮೇಲೆ ನಿನಗೆ ಯಾವ ತೊಂದ್ರೆನೂ ಬರದ ಹಾಗೆ ನಾನೇ ತಾನೇ ನೋಡ್ಕೊಳ್ತಿದ್ದೀನಿ. ನಿನ್ನ ಕಾಲೇಜಿಗೆ ಕಳ್ಸೋದ್ ಮಾತ್ರ ಅಲ್ಲ, ನಿನಗೆ ಯಾವ ಕಷ್ಟ ಬರದ ಹಾಗೆ ಕೂಡ ನಾನ್ ನಿನ್ನ ನೋಡ್ಕೊಳ್ತೀನಿ. ನಿನ್ನ ಪ್ರೀತಿ ಮಾಡೋವನು ಒಳ್ಳೆಯವನಲ್ಲ, ಅವನ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ನೀನೇ ನನ್ ಜೊತೆ ಹೇಳ್ಬೇಕಾಗಿಲ್ಲ. ಏನಕ್ಕ ಹೇಳ್ತಾ ಇದ್ದೀಯಾ? ನಾವಿಬ್ರು ಎರಡು ವರ್ಷದಿಂದ ಪ್ರೀತಿ ಮಾಡ್ತಿದ್ದೀವಿ, ಅವನಿಲ್ದೆ ನನ್ನಿಂದ ಬದುಕಕ್ಕಾಗಲ್ಲ. ಏನರಿತಾ, ನನ್ ಮಾತ್ ಕೇಳು. ಅವ್ರ ಮನೇಲಿರೋರಿಗೆ ಹಣದ ಆಸೆ ಜಾಸ್ತಿ ಇದೆ, ಅವ್ರು ನಿನ್ನ ಚೆನ್ನಾಗ್ ನೋಡ್ಕೊಳ್ಳೋದಿಲ್ಲ. ನನ್ ಮಾತ್ ಕೇಳೇ. ಅವ್ರ ಮನೆ ವಿಚಾರ ನನಗೆ ಗೊತ್ತಿಲ್ಲ, ನಿನಗೆ ಹೇಗಕ್ಕ ಗೊತ್ತು? ನೀನು ನಮ್ಮಿಬ್ಬರನ್ನ ದೂರ ಮಾಡ್ಬೇಕು ಅಂತಾನೆ ಹೀಗೆ ಹೇಳ್ತಾ ಇರೋದು. ಅಯ್ಯೋ ನನ್ ಚಿನ್ನದ ತಂಗಿ, ನಾನೋಗಿ ನಿನಗೆ ಹಿಂಸೆ ಕೊಡ್ತೀನಾ? ನೀನು ಚೆನ್ನಾಗಿರ್ಬೇಕು ಅಂತ ತಾನೇ ನಾನ್ ನೋಡೋದು. ಅವನು ನಿನ್ಗೆ ಸರಿಯಾದ ಜೋಡಿ ಇಲ್ಲ ಕಣೆ, ನನ್ ಮಾತ್ ಕೇಳೇ. ಇವಾಗ ನೀನು ಯಾವ ಕಾರಣದಿಂದಕ್ಕ ಈ ಮದ್ವೆ ಬೇಡ ಅಂತ ಹೇಳ್ತಿದ್ಯಾ? ಅವ್ರ ಮನೆಯವರು ಸರಿ ಇಲ್ಲ ಅಂತನಾ, ಅವ್ನ್ ಸರಿ ಇಲ್ಲ ಅಂತನಾ? ನನಗೆ ಅವ್ರಿಬ್ರನ್ನೂ ಇಷ್ಟ ಇಲ್ಲಮ್ಮ. ನೀನು ಮದ್ವೆ ಮಾಡ್ಕೊಂಡ್ಮೇಲೆ ಅತ್ತೆ ಮನೆಯಿಂದ ಯಾವ ಕಷ್ಟನೂ ಬರ್ಬಾರ್ದು, ಗಂಡನಿಂದನೂ ಯಾವ ಕಷ್ಟನೂ ಬರ್ಬಾರ್ದು. ನಿನ್ನನ್ನು ಚೆನ್ನಾಗ್ ನೋಡ್ಕೋಬೇಕಾದ ಜವಾಬ್ದಾರಿ ನಂದು. ನಾನು ಹೇಳೋ ಹುಡ್ಗನ ನೀನ್ ನೋಡಿದೀಯಾ? ನೋಡಿದೀನಮ್ಮ. ಆ ಹುಡ್ಗನ ಹೆಸರು ಅಂಜು ಅಂತ ಕೂಡ ನನಗ್ ಗೊತ್ತು. ನೀವಿಬ್ರು ತುಂಬಾ ಸಲ ಹೋಗೋದ್ನ ಕೂಡ ನಾನ್ ನೋಡಿದೀನಿ. ಹಾಗಾದ್ರೆ ನಾಳೆ ಅವನ್ನ ನಾನು ಮನೆಗ್ ಕರ್ಕೊಂಬರ್ತೀನಿ. ಅವನು ಒಳ್ಳೆಯವನಲ್ಲ ಅಂತ ನನ್ ಮುಂದೆ ನೀನು ಪ್ರೂಫ್ ಮಾಡಿ ತೋರ್ಸು. ಆಮೇಲೆ ನಾನೇ ಅವನ್ನ ಬಿಟ್ಬಿಟ್ಟು ನೀನ್ ಹೇಳೋ ಹುಡ್ಗನ ಮದ್ವೆ ಮಾಡ್ಕೋತೀನಿ. ಸರಿ, ಹಾಗಾದ್ರೆ ಆ ಹುಡ್ಗನ ಬರ್ಲಿಕ್ಕೇಳು, ಮಾತಾಡೋಣ.
ಹೀಗೆ ಚಂದ್ರಿಕಾ ಮತ್ತು ಹರಿತಾ ಅವರವರ ದಾರಿಯಲ್ಲಿ ಹೋದ್ರು. ಹೀಗೆ ಮರುದಿನ ಹರಿತಾ ಅವಳ ಬಾಯ್ ಫ್ರೆಂಡ್ ಆದ ಅಂಜುನ ಮನೆ ಕರ್ಕೊಂಬಂದ್ಲು. ಅಂಜು ಬಂದ ತಕ್ಷಣ ಚಂದ್ರಿಕನಿಗೆ ನಮಸ್ಕಾರ ಮಾಡಿದ. ಚಂದ್ರಿಕಾ ನಿಂತು ಅವನನ್ನೇ ನೋಡ್ತಾ ಇದ್ಲು. ನೋಡಪ್ಪ ಅಂಜಿ, ನಿನ್ ಬಗ್ಗೆ ನನ್ ತಂಗಿ ತುಂಬಾ ಹೇಳಿದಾಳೆ. ನೀನ್ ನನ್ಗೆ ಇಷ್ಟ ಆಗಿದೀಯಾ. ನಮಗೆ ವರದಕ್ಷಿಣೆ ಎಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲಪ್ಪ. ನನ್ ತಂಗಿಗೆ ಚಿನ್ನ ಕೂಡ ನನ್ನಿಂದ ಹಾಕಕ್ಕಾಗಲ್ಲ. ಏನಕ್ಕ ಹಾಗೆ ಹೇಳ್ತಿದ್ದೀಯಾ? ನೀನು ಸುಮ್ನಿರೆ, ನಾನು ಅವನ್ ಜೊತೆ ತಾನೇ ಮಾತಾಡ್ತಾ ಇದ್ದೀನಿ. ನೀನ್ ಸ್ವಲ್ಪ ನನ್ನ ಮಾತಾಡಕ್ ಬಿಡು. ಅದಲ್ಲಕ್ಕ. ಹ್ಮ್, ಮಾತಾಡ್ಬಾರ್ದು ಅಂತ ಹೇಳಿದೀನಲ್ವಾ? ಹೀಗೆ ಚಂದ್ರಿಕಾ ಹರಿತನ ಜೋರ್ ಮಾಡಿದ ತಕ್ಷಣ ಹರಿತಾ ಸುಮ್ಮನಾದ್ಲು. ಆ ನಂತರ ಚಂದ್ರಿಕಾ ಅಂಜು ಜೊತೆ ಮಾತನಾಡಿದ್ಲು. ಇಲ್ ನೋಡಪ್ಪ, ಮೊದ್ಲು ಹೀಗೆ ಹೇಳ್ತಾ ಇದ್ದೀನಿ ಅಂತ ಏನ್ ತಿಳ್ಕೊಬೇಡ. ನಮಗೆ ತಂದೆ ತಾಯಿ ಇಲ್ಲ. ಈ ಮಧ್ಯೆ ನಾನು ವ್ಯಾಪಾರ ಆರಂಭಿಸಿದೆ. ನನ್ ತಂಗಿಗೋಸ್ಕರ ನಾನು ಏನೂ ಕೂಡಿಟ್ಟಿಲ್ಲ. ದಯವಿಟ್ಟು ನನ್ನ ತಪ್ಪು ತಿಳ್ಕೊಬೇಡಪ್ಪ. ಇವಾಗ್ಲೂ ನನ್ ತಂಗಿ ನಿನ್ಗೆ ಇಷ್ಟ ಅಂದ್ರೆ ಹೇಳು, ನಾನೇ ಮುಂದೆ ನಿಂತು ನಿಮ್ ಮದ್ವೆ ಮಾಡ್ಕೊಡ್ತೀನಿ. ಚಂದ್ರಿಕಾ ಮಾತನಾಡಿ ಹರಿತನನ್ನು ನೋಡಿದ್ಲು. ಹರಿತ ಮಾತನಾಡದೆ ಮೌನವಾಗಿ ಅಂಜುಮ್ನ ನೋಡ್ತಾ ಇದ್ಲು. ಅಂಜು ಏನು ಮಾತನಾಡದೆ ಅಲ್ಲಿಂದ ಹೊರಟೋದ. ಅವನನ್ನು ನೋಡಿ ಹರಿತಾ ಕಣ್ಣೀರಾಕಿದ್ಲು. ಚಂದ್ರಿಕಾ ಮಾತ್ರ ದುಃಖ ಪಡ್ತಿರುವ ತನ್ನ ತಂಗಿಯನ್ನು ನೋಡದೆ ಅಲ್ಲಿಂದ ಹೊರಟೋದ್ಲು. ಹೀಗೆ ಎರಡು ದಿನ ಕಳೆಯಿತು. ಮೂರನೇ ದಿನ ಚಂದ್ರಿಕಾ ಮನೆಯಿಂದ ಹೊರಗಡೆ ಹೋಗ್ತಿರುವಾಗ ಹರಿತಾ ಅಂಜುನ ಮದ್ವೆ ಮಾಡ್ಕೊಂಡ್ ಬಂದ್ ನಿಂತ್ಲು. ಅವರನ್ನು ನೋಡಿ ಚಂದ್ರಿಕಾ ಶಾಕ್ ಆದ್ಲು. ಏನೇ ಈ ರೀತಿ ಮಾಡಿದೀಯಾ? ಹೀಗೆ ಮದ್ವೆ ಮಾಡುವ ಅವಶ್ಯಕತೆ ನಿನಗೆ ಏನೇ ಬಂತು? ನನ್ ಗೌರವನೇ ತೆಗ್ದ್ಬಿಟ್ಟೆ ಅಲ್ವಾ? ಛೀ, ಸಾಕು, ಬಾಯಿ ಮುಚ್ಚು. ನಿನ್ನ ಗುಟ್ಟೆಲ್ಲ ರಟ್ಟಾಯ್ತು. ನಿನ್ನ ಅಕ್ಕ ಅಂತ ಹೇಳಲಿಕ್ಕೇನೆ ನನ್ಗೆ ನಾಚಿಕೆ ಆಗ್ತಿದೆ. ಏನಮ್ಮ ಹರಿತಾ, ಏನ್ ಮಾತಾಡ್ತಾ ಇದ್ದೀಯಾ? ಸಾಕ್ ನಿಲ್ಸಕ್ಕ. ನಿನಗೆ ಮದುವೆ ಆಗದೆ ನಾನ್ ಮದುವೆ ಮಾಡ್ಕೋತಾ ಇದ್ದೀನಿ ಅಂತ ನಿನ್ಗೆ ಹೊಟ್ಟೆ ಕಿಚ್ಚು. ನಿನ್ನ ಮದುವೆಗೆ ಮುಂಚೆ ನನ್ನ ಮದುವೆ ಆದ್ರೆ ಜನರೆಲ್ಲ ಏನ್ ಹೇಳ್ತಾರೆ ಅಂತ ಆ ಮಾತನ್ನು ನಿಲ್ಸ್ಲಿಕ್ಕೆ ತಾನೇ ಹೀಗೆ ಮಾಡಿದ್ದು. ಅದು ತಾನೇ ಅಕ್ಕ ನಿನ್ನ ಪ್ಲಾನು. ಈ ವಿಷಯ ನನ್ಗೆ ಗೊತ್ತೇ ಇರ್ಲಿಲ್ಲ, ಅಂಜು ಹೇಳದ್ಮೇಲೆನೆ ಗೊತ್ತಾಗಿದ್ದು. ಅಮ್ಮ ಹರಿತಾ, ಯಾಕಮ್ಮ ಹೀಗೆ ಮಾತಾಡ್ತಿದ್ದೀಯಾ? ನನ್ ಮಾತ್ ಕೇಳು, ನೀನ್ ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ. ತಪ್ಪಾಗಿ ಏನು ಇಲ್ಲಕ್ಕ, ನಿನ್ನ ಕರೆಕ್ಟಾಗಿಯೇ ಅರ್ಥ ಮಾಡ್ಕೊಂಡಿದ್ದೀನಿ. ನಿನ್ ಬುದ್ಧಿ ಏನು ಅಂತ ಇವಾಗನೇ ನನ್ಗೆ ಗೊತ್ತಾಗಿದ್ದು. ಛೀ, ನಿನ್ನ ಅಕ್ಕ ಅಂತ ಹೇಳಲಿಕ್ಕೆ ನಾಚಿಕೆ ಆಗ್ತಿದೆ. ಇನ್ ಮುಂದೆ ನನ್ ಜೀವನನ ನಾನ್ ನೋಡ್ಕೋತೀನಿ. ನಿನ್ನಂತ ಸ್ವಾರ್ಥಿ ಜೊತೆ ನಾನು ಯಾವತ್ತೂ ಇರೋದಿಲ್ಲ. ಹೀಗೇನೆ ಉಟ್ಟ ಬಟ್ಟೆಯಲ್ಲೇ ನನ್ ಗಂಡನ್ ಮನೆಗೆ ಹೋಗ್ತೀನಿ, ಇನ್ ಮುಂದೆ ಬರೋದಿಲ್ಲ. ಅಮ್ಮ ಹರಿತಾ, ಹಾಗೆಲ್ಲ ಮಾತಾಡ್ಬೇಡ ಕಣೆ. ನಾನ್ ಯಾವಾಗ್ಲೂ ನಿನಗೋಸ್ಕರನೇ ಆಲೋಚನೆ ಮಾಡೋದು. ನೀನ್ ನನ್ನ ತಪ್ಪಾಗಿ ತಿಳ್ಕೊಂಡಿದ್ದೀಯ. ಅದೆಲ್ಲ ಏನೂ ಇಲ್ಲಕ್ಕ. ಇನ್ ಮುಂದೆ ನನ್ ತಂಟೆಗೆ ನೀನ್ ಬರ್ಬೇಡ. ನನ್ ಜೀವನನ ನಾನ್ ನೋಡ್ಕೋತೀನಿ, ನೀನ್ ನನ್ನ ಬಿಟ್ಬಿಡು. ಹೀಗೆ ಹರಿತಾ ತನ್ನ ಬಾಯಿಗೆ ಬಂದ ಹಾಗೆ ಅಕ್ಕನನ್ನು ಬೈದು ಅಂಜು ಜೊತೆ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಹರಿತನ ಮಾತನ್ನು ಕೇಳಲಾಗದೆ ದುಃಖದಿಂದ ಅಳ್ತಾ ಇದ್ಲು. ಮರುದಿನದಿಂದ ತನ್ನ ತಂಗಿ ಹರಿತನನ್ನು ಯೋಚನೆ ಮಾಡ್ಕೊಂಡು ದುಃಖ ಪಡ್ತಾನೇ ಇದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಚಂದ್ರಿಕನ ಬಳಿ ಭಿಕ್ಷುಕನೊಬ್ಬ ಬಂದ.
ಅಮ್ಮ, ನನ್ ಜೊತೆ ಹಣ ಇಲ್ಲಮ್ಮ, ತುಂಬಾ ಹಸಿವಾಗ್ತಿದೆ, ತಿನ್ಲಿಕ್ಕೆ ಏನಾದ್ರೂ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅಯ್ಯೋ, ಒಂದ್ ನಿಮಿಷ ಇರಿ, ಇವಾಗಷ್ಟೇ ಬಿಸಿ ಬಿಸಿ ಅಡಿಗೆ ಮಾಡಿದೀನಿ. ಹಾಗೆ ಹೇಳಿ ಊಟವನ್ನು ಕೊಟ್ಲು. ಊಟವನ್ನು ಮಾಡಿದ ನಂತರ ಆ ಭಿಕ್ಷುಕ ಹೋಗುತ್ತಾ, ತಗೋಮ್ಮ, ಈ ಅವಲಕ್ಕಿನ ತಗೋ, ಇದ್ರಲ್ಲಿ ಮಾಡುವ ಅಡುಗೆ ತುಂಬಾನೇ ರುಚಿಕರವಾಗಿರುತ್ತೆ. ನನ್ನ ಹಸಿವನ್ನು ನೀನು ತೀರಿಸಿದೆ, ನೀನು ತುಂಬಾ ಜನರ ಹಸಿವನ್ನು ತೀರಿಸಬೇಕು. ಹೀಗೆ ಆ ಭಿಕ್ಷುಕ ಅವಳಿಗೆ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟೋದ. ಭಿಕ್ಷುಕ ಕೊಟ್ಟ ಆ ಅವಲಕ್ಕಿಯನ್ನು ಚಂದ್ರಿಕಾ ಒಂದು ಪಾತ್ರೆಗೆ ಹಾಕಿದ್ಲು. ಹಾಕಿದ ತಕ್ಷಣ ಆ ಪಾತ್ರೆಯಲ್ಲಿ ಘಮಘಮವಾದ ಅವಲಕ್ಕಿ ಉಪ್ಪಿಟ್ಟು ರೆಡಿಯಾಯಿತು. ಅದರ ಘಮಕ್ಕೆ ಅಲ್ಲಿದ್ದ ಜನಗಳೆಲ್ಲ ತಿನ್ಲಿಕ್ಕೆ ಬಂದ್ರು. ಹೀಗೆ ಚಂದ್ರಿಕಾ ಅಂದಿನಿಂದ ಅವಲಕ್ಕಿ ಮಾರಲು ಆರಂಭಿಸಿದ್ಲು. ಆದ್ರೆ ಎಷ್ಟು ಜನ ಬಂದ್ರೂ ಮಾತ್ರ ಅವಲಕ್ಕಿ ಖಾಲಿ ಆಗ್ತಾ ಇರ್ಲಿಲ್ಲ. ಇದೇನೋ ಮಾಯದ ಅವಲಕ್ಕಿ ರೀತಿ ಇದೆ, ಆ ಭಿಕ್ಷುಕನ ದಯೆಯಿಂದ ಈ ಅವಲಕ್ಕಿ ನನ್ ಕೈ ಸೇರಿದೆ. ಆ ಭಿಕ್ಷುಕ ಹೇಳಿದ ಹಾಗೆ ಎಲ್ಲರ ಹಸಿವು ತೀರುವ ಹಾಗೆ ಕಡಿಮೆ ದರಕ್ಕೆ ಮಾರಾಟ ಮಾಡ್ತೀನಿ. ಹೀಗೆ ಆಲೋಚನೆ ಮಾಡಿದ ಚಂದ್ರಿಕಾ ಆ ಅವಲಕ್ಕಿಯನ್ನು ತುಂಬಾ ಕಡಿಮೆ ದರಕ್ಕೆ ಮಾರಾಟ ಮಾಡಿದ್ಲು. ಹೀಗೆ ತುಂಬಾ ಜನರು ಚಂದ್ರಿಕನ ಅಂಗಡಿಗೆ ಬರ್ತಾ ಇದ್ರು. ಹೀಗೆ ದಿನಗಳು ಕಳೆದಂತೆ ಮೂರು ಹೂವು ಆರು ಕಾಯಿಯಂತೆ ಚಂದ್ರಿಕನ ಜೀವನ ಬೆಳೆಯಿತು. ಅವಳಿಗೆ ಲಾಭ ಕೂಡ ಬರ್ತಾ ಇತ್ತು. ಆದರೆ ತನ್ನ ತಂಗಿ ಇಲ್ಲ ಅಂತ ಚಂದ್ರಿಕಾ ಪ್ರತಿದಿನ ದುಃಖ ಪಡ್ತಿದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಚಂದ್ರಿಕಾ ವಸ್ತುಗಳನ್ನ ತಗೊಂಬರ್ಲಿಕ್ಕೆ ಪಟ್ನಕ್ಕೆ ಹೋದ್ಲು. ಹೀಗೆ ಹೋಗ್ತಾ ಇದ್ದ ಚಂದ್ರಿಕನಿಗೆ ರಸ್ತೆಯಲ್ಲಿ ಹರಿತಾ ಮತ್ತು ಅಂಜುಮ್ ಸಿಕ್ಕಿದ್ರು. ತಂಗಿಯನ್ನು ಆ ರೀತಿ ಪರಿಸ್ಥಿತಿಯಲ್ಲಿ ನೋಡಿ ಚಂದ್ರಿಕಾ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಅಮ್ಮ ಹರಿತಾ, ಏನಮ್ಮ ನಿನ್ ಪರಿಸ್ಥಿತಿ ಈ ರೀತಿ ಆಯ್ತು? ನಾನ್ ನಿನ್ನ ಯಾವ ಪರಿಸ್ಥಿತಿಯಲ್ಲಿ ನೋಡ್ಬಾರ್ದು ಅನ್ಕೊಂಡಿದ್ನೋ ಅದೇ ಪರಿಸ್ಥಿತಿಗೆ ನೀನ್ ಬಂದಿದೀಯ. ನನ್ನ ತಂಗಿಗೆ ಯಾಕಪ್ಪ ಈ ರೀತಿ ಪರಿಸ್ಥಿತಿ? ಅಕ್ಕ, ನೀನ್ ನನ್ಗೆ ಆ ದಿನ ಎಷ್ಟೋ ಬುದ್ಧಿ ಹೇಳ್ದೆ, ಆದ್ರೆ ನಾನ್ ನಿನ್ ಮಾತನ್ನು ಕೇಳಲೇ ಇಲ್ಲ. ನನ್ನನ್ನು ಕ್ಷಮಿಸಕ್ಕ, ನಿನ್ ಮಾತ್ ಮೀರಿ ನಾನು ನಡೆದಿದ್ದಕ್ಕೆ ಇವತ್ತು ನಾನು ಅನುಭವಿಸ್ತಾ ಇದ್ದೀನಿ. ಹೀಗೆ ಚಂದ್ರಿಕಾ ಹರಿತಾ ಒಬ್ಬರಿಗೊಬ್ಬರು ತಬ್ಬಿಕೊಂಡು ಅಳ್ತಾ ಇದ್ರು. ಅವರನ್ನು ನೋಡಿ ಅಂಜುಮ್ ಕೂಡ ದುಃಖ ಪಡ್ತಿದ್ದ. ಅಕ್ಕ ತಂಗಿಯನ್ನು ನೋಡಿ ಮಾತನಾಡಲು ಪ್ರಾರಂಭಿಸಿದ. ನನ್ನನ್ನು ಕ್ಷಮಿಸಿ, ನಿಮ್ ತಂಗಿನ ನಿಮ್ ಮಾತ್ ಮೀರಿ ಮದ್ವೆ ಮಾಡ್ಕೊಂಡು ಅವಳನ್ನ ಚೆನ್ನಾಗ್ ನೋಡ್ಕೊಳ್ಳೋಣ ಅಂತಾನೆ ಮನೆಗ್ ಕರ್ಕೊಂಡೋದೆ. ಆದ್ರೆ ಮನೆಯಲ್ಲಿರುವವರು ಹಣದ ಆಸೆಗೋಸ್ಕರ ನಮ್ನ ಮನೆಯಿಂದ ಹೊರಗಾಕ್ಬಿಟ್ರು. ಹರಿತನನ್ನು ಕೊಲ್ಲುವ ಪ್ರಯತ್ನ ಮಾಡಿದ್ರು. ಅದಕ್ಕೇನೆ ಹರಿತನ ತುಂಬಾ ದೂರಕ್ಕೆ ಕರ್ಕೊಂಡೋಗ್ಬಿಟ್ಟೆ. ಸಣ್ಣ ಪುಟ್ಟ ಕೆಲ್ಸ ಮಾಡ್ಕೊಂಡು ಇದೋ ಈ ಫುಟ್ಪಾತಲ್ಲೇ ನಾವಿಬ್ರು ಜೀವನ ಮಾಡ್ತಾ ಇದ್ದೀವಿ. ನಿಮ್ಮ ಮಾತು ಕೇಳಿದ್ರೆ ನಮಗೆ ಈ ರೀತಿ ಪರಿಸ್ಥಿತಿ ಇವತ್ತು ಬರ್ತಾ ಇರ್ಲಿಲ್ಲ. ನಮ್ಮನ್ನು ಕ್ಷಮಿಸಿ. ದೊಡ್ಡವರ ಮಾತು ಕೇಳಿ ನಡೆದಿದ್ರೆ ನಾನು ಚೆನ್ನಾಗಿರ್ತಿದ್ದೆ. ಆದ್ರೆ ಅವತ್ ನಿನ್ ಮಾತ್ ಕೇಳಲಿಲ್ಲ, ಅದಕ್ಕೆ ಇವತ್ ನಾನ್ ಕಷ್ಟಪಡ್ತಿದ್ದೀನಕ್ಕ. ನಿನ್ನ ಮಾತನ್ನು ಕೇಳಿದ್ರೆ ನನಗೆ ಇವತ್ತು ಈ ರೀತಿ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ.
ಚಿಂತೆ ಮಾಡ್ಬೇಡಿ, ಇವಾಗಾದ್ರೂ ನಿಮ್ಮ ತಪ್ಪು ಅರಿವಾಯ್ತಲ್ವಾ? ಜೀವನ ಅಂದ್ರೆ ಅದೇ ಕಣಮ್ಮ, ತಪ್ಪನ್ನು ತಿದ್ದಿಕೊಂಡು ಬಾಳುವುದೇ ಜೀವನ. ಆ ದೇವ್ರು ನಿಮ್ಗೆ ಒಳ್ಳೆ ದಾರಿನ ತೋರಿಸ್ತಾನೆ. ಪ್ರತಿಯೊಂದಕ್ಕೂ ಪ್ರತಿಯೊಂದು ಅರ್ಥವಿದೆ, ಎಲ್ಲವೂ ಒಳ್ಳೇದಕ್ಕೆ. ನಾವೆಲ್ರೂ ಮನೆಗೆ ಹೋಗೋಣ. ನಾನು ಮಾಡುವಂತಹ ಅವಲಕ್ಕಿ ಉಪ್ಪಿಟ್ಟು ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ನಾವೆಲ್ಲರೂ ಸೇರಿ ಆ ಕೆಲ್ಸವನ್ನು ಮಾಡಿಕೊಂಡು ಜೀವನ ಮಾಡೋಣ ಬಾಮ್ಮ. ಹೀಗೆ ಚಂದ್ರಿಕಾ ತನ್ನ ತಂಗಿಯಾದ ಹರಿತಾ ಮತ್ತು ಅವಳ ಗಂಡನಾದ ಅಂಜುಮ್ನ ಮನೆಗೆ ಕರ್ಕೊಂಬಂದ್ಲು. ಮಾಯಾ ಅವಲಕ್ಕಿ ಬಗ್ಗೆ ಹೇಳಿದ್ಲು. ಹೀಗೆ ಅಂದಿನಿಂದ ಅವರೆಲ್ಲರೂ ಮಾಯಾ ಅವಲಕ್ಕಿ ಉಪ್ಪಿಟ್ಟು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡಿದ್ರು. ಅದರಲ್ಲಿ ಬಂದ ಲಾಭದಲ್ಲಿ ಚಂದ್ರಿಕಾ ತನ್ನ ತಂಗಿಯಾದ ಹರಿತನಿಗೆ ದೊಡ್ಡ ಮನೆ ಕಟ್ಟಿಕೊಟ್ಲು. ತುಂಬಾ ಚಿನ್ನಾಭರಣಗಳನ್ನು ತೆಗೆದುಕೊಟ್ಲು. ಪ್ರಯಾಣ ಮಾಡ್ಲಿಕ್ಕೆ ಕಾರನ್ನು ತೆಗೆದುಕೊಟ್ಲು. ಹರಿತಾ ಅಂಜುಮ್ ಕೂಡ ಚಂದ್ರಿಕಾ ಮಾಡುವ ಅವಲಕ್ಕಿ ವ್ಯಾಪಾರದಲ್ಲಿ ಅವಳಿಗೆ ಸಹಾಯ ಮಾಡಿದ್ರು. ಹೀಗೆ ಆ ಕುಟುಂಬ ಯಾವ ಚಿಂತೆನೂ ಇಲ್ಲದೆ ಸಂತೋಷವಾಗಿ ಜೀವನ ಮಾಡ್ತಿದ್ರು.